ಹಾಯ್, ನಮಸ್ಕಾರ. ಖುಷಿಯ ಲೋಕ ಕನ್ನಡ ವ್ಲೋಗ್ಸ್ ಯೂಟ್ಯೂಬ್ ಚಾನಲ್ನ ನಿಮ್ಮೆಲ್ರಿಗೂ ಪ್ರೀತಿಯ ಸುಸ್ವಾಗತ. ಬನ್ನಿ, ನಮ್ಮ ಹೊಸ ಮನೆಗೆ ನಿಮ್ಮನ್ನು ಹಾಲುಕ್ಕಿಸುವಂಥ ಶಾಸ್ತ್ರದೊಂದಿಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ನೋಡ್ತಾ ಇದ್ದೀರಾ, ಹೊಸ ಮನೆ ಹೊಸ ವಾತಾವರಣದೊಂದಿಗೆ. ಬನ್ನಿ, ನಮ್ಮ ಪುಟ್ಟ ಮನೆಗೆ ನಿಮಗೆ ಮತ್ತೊಮ್ಮೆ ಸುಸ್ವಾಗತ ಹೇಳ್ತಾ ಇದ್ದೀನಿ. ಹೇಳಿದ್ದೆ ಮೊದಲ ಸ್ವಲ್ಪ ದಿನದ ವಿಡಿಯೋದಲ್ಲಿ, ಋಣ ಎಷ್ಟು ಎಲ್ಲಿರುತ್ತೋ ಅಲ್ಲೇ ಭಗವಂತನ ಒಂದು ಆಜ್ಞೆಯೊಂದಿಗೆ ನಮ್ಮ ಬದುಕಿನ ಜೀವನದ ಒಂದು ಏರಿಳಿತ ಎಲ್ಲ ಕೂಡ ಕಾಣುವಂತಹ ಒಂದು ದಿನಗಳು ಅಂತ ನಾವು ಹೇಳ್ತೀವಲ್ವ. ಬನ್ನಿ, ಇದು hometor ಅಲ್ಲ. hometor ನೀವು ಹೇಳಿದ್ರೆ ಮುಂದಿನ ದಿನದಲ್ಲಿ ಮಾಡೋಣ. ಇವಾಗ ಹೊಸ್ತಿಲ್ ಪೂಜೆ ಮಾಡಿಕೊಂಡು ಹೊಸ ಮನೆಯ ಗೃಹ ಪ್ರವೇಶ ಮಾಡೋಣ. ಹೊಸ ಮನೆ ಗೃಹ ಪ್ರವೇಶ ಅಂತ ಹೇಳಿದರೆ ಯಾವತ್ತೂ ಕೂಡ ಹೊಸ್ತಿಲು ಪೂಜೆ ಮಾಡಿಕೊಂಡೆ ನಾವು ಒಳಗಡೆ ಪ್ರವೇಶ ಮಾಡುವಂಥದ್ದು. ನನ್ನ ಅಂತರಂಗ ದೈವ ಗುರುರಾಯರ ಅನುಗ್ರಹದೊಂದಿಗೆ ಮನೆ ಒಳಗಡೆ ನಮ್ಮ ಮನೆ ದೇವರ ಫೋಟೋದೊಂದಿಗೆ ಮತ್ತು ತುಂಬಿದ ಒಂದು ಕಳಸದೊಂದಿಗೆ ಗೃಹ ಪ್ರವೇಶನ ಮಾಡ್ಕೊಳ್ಳೋಣ. ನೋಡ್ತಾ ಇದ್ದೀರಾ, ಹೊಸ್ತಿಲು ಪೂಜೆಗೆ ಸಿದ್ಧತೆನ ಮಾಡ್ಕೊಳ್ತಾ ಇದ್ದೀನಿ. ತುಳಸಿ ಬೃಂದಾವನದ ಜೊತೆಗೆ ಮೊದಲು ನಮ್ಮ ಮನೆಗೆ ಹೋಗಬೇಕಾದ್ರೆ ಬಾಡಿಗೆ ಮನೆ ಆಗಲಿ ಇಲ್ಲ ಸ್ವಂತ ಮನೆಯೇ ಆಗಲಿ, ನಾವು ಹೊಸ್ತಿಲು ಪೂಜೆ ಮಾಡಿಕೊಂಡು ಒಳಗಡೆ ಹೊಸ ಮನೆ ಅಂದರೆ ಗೃಹ ಪ್ರವೇಶ ಮಾಡ್ತೀವಿ, ಸತ್ಯನಾರಾಯಣ ಪೂಜೆ ಎಲ್ಲ ಕೂಡ ಇರುತ್ತೆ. ಬಾಡಿಗೆ ಮನೆಗೆ ಈ ಥರ ಹೋಗ್ತಾ ಇದ್ದೀವಿ ಅಂದಾಗ ಹೊಸ್ತಿಲು ಪೂಜೆ ಮಾಡ್ಕೊಂಡು ಒಳಗಡೆ ನಾನು ಬಂದೆ. ಗ್ಯಾಸ್ಗೆಲ್ಲ ಅರಿಶಿನ ಕುಂಕುಮ ರಂಗೋಲಿ ಹೂವು ಎಲ್ಲ ಹಾಕಿ ಹಾಲನ್ನು ಕಾಯಿಸಲಿಕ್ಕೆ ಇಟ್ಟಿದ್ದೀನಿ. ದೇವ್ರ ಮನೇಲಿ ಪೂಜೆಗೆ ಸಿದ್ಧತೆ ಕೂಡ ಮಾಡ್ಕೊಳ್ತಾ ಇದ್ದೀನಿ. ದೀಪ ಆರಾಧನೆ ಮಾಡಿ ಮನೆ ದೇವರ ಪೂಜೆಗೆ ಆರಾಧನೆ ಮಾಡಿ ಹಾಲು ಉಕ್ಕಿಸುವಂತಹ ಶಾಸ್ತ್ರನ ನಾನು ಮಾಡ್ಕೊಳ್ತಾ ಇದ್ದೀನಿ. ದುರ್ಗಾಶ್ರೀ ನನಗೆ ತುಂಬ ಹೆಲ್ಪ್ ಮಾಡ್ತಾಳೆ, ತುಂಬ ಸಹಾಯ ಮಾಡುವಂತಹ ಹೆಣ್ಮಗಳು ನನ್ನ ಜೊತೆ ಯಾವಾಗಲೂ ಇರ್ತಾಳೆ, ನನಗೆಲ್ಲ ಹೆಲ್ಪ್ ಮಾಡುವಂಥದ್ದು. ನೋಡ್ತಾ ಇದ್ದೀರಾ, ಹಾಲು ಉಕ್ಕಿಸೋದಕ್ಕೆ ಸಿದ್ಧತೆ ಆಗಿರುವಂಥ ಒಂದು ವಿಡಿಯೋ ಕ್ಲಿಪ್ಪಿಂಗ್ಸ್ನ ನಿಮ್ಮ ಮುಂದೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಉತ್ತರೆ ಉತ್ತರೆ ಅಭಿವೃದ್ಧಿ ಕೊಟ್ಟು ಭಗವಂತ ನಮ್ಮನ್ನು ಕಾಪಾಡಲಿ, ಈ ಮನೆಯಲ್ಲಿ ಸುಖ ಶಾಂತಿ ಸಮೃದ್ಧಿ ನೆಲೆಸಲಿ ಅಂತ ಹೇಳಿ ನೀವು ಕೂಡ ನಮ್ಮ ನನ್ನ ಪರವಾಗಿ ಪ್ರಾರ್ಥನೆ ಮಾಡ್ಕೊಳ್ಳಿ. ಗುರುರಾಯರ ಅನುಗ್ರಹ ಖಂಡಿತ ಇದೆ. ನಮ್ಮ ಮನೆಯ ದೇವರು ಮೈಲಾರಲಿಂಗೇಶ್ವರನ ಕೃಪೆ ಅಂತೂ ಖಂಡಿತ ಇರುತ್ತೆ. ಒಂದು ಖುಷಿ ಕೊಡುತ್ತೆ ಈ ಕ್ಷಣ ಹಾಲುಕ್ಕುವಂಥ ಸಂದರ್ಭ. ನಿಜವಾಗ್ಲೂ ಅಲ್ಲಿ ನೋಡ್ತಾ ನಿಂತಿರ್ತೀವಲ್ಲ, ಒಂಥರ ಏನೋ ಖುಷಿ ತಂದು ಕೊಡುತ್ತೆ ಅಂತ ಹೇಳ್ಬೋದು. ಉತ್ತರೆ ಉತ್ತರೆ ಅಭಿವೃದ್ಧಿ ಕೊಟ್ಟು ಕಾಪಾಡಿ ಅಂತ ಹೇಳಿ. ಮತ್ತು ಹಾಲು ಉಕ್ಕಿದ ತಕ್ಷಣ ಅದು ಗ್ಯಾಸ್ ಆಫ್ ಆಗ್ತಾಯಿತ್ತು. ಸಕ್ಕರೆ ನಾನು ಮೂರು ಬಾರಿ ಸಕ್ಕರೆ ಹಾಕಬೇಕು, ಮೂರು ಬಾರಿ ಹಾಲನ್ನು ಉಕ್ಕಿಸುವಂಥದ್ದನ್ನು ನಾವು ಮಾಡಿಕೊಳ್ಳುವಂಥದ್ದು.
ಏನು ಅನ್ನಿಸ್ತು ಅನ್ನೋದನ್ನು ತಪ್ಪದೇ ಕಮೆಂಟಲ್ಲಿ ತಿಳಿಸಿ. ವಿಡಿಯೋ ಕಂಟಿನ್ಯೂ ಆಗಿ ನನಗೆ ಸ್ವಲ್ಪ ಬ್ಯುಸಿ ಇದ್ದೀನಿ, ಗುರುರಾಯರ ಆರಾಧನೆ ಕಾರ್ಯಕ್ರಮ ಇರೋದ್ರಿಂದ ಆ ವಿಷಯವಾಗಿ ಮತ್ತು ಗೊತ್ತು, ಈ ವಾರ ಎಲ್ಲ ಪೂರ್ತಿ ನನಗೆ ಕಾರ್ಯಕ್ರಮಗಳು ಇತ್ತು. ಆದ್ದರಿಂದ ಕಂಟಿನ್ಯೂಸ್ ಲಾಗಲ್ಲಿ ವಿಡಿಯೋ ಹಾಕೋಕ್ಕಾಗ್ತಿಲ್ಲ ನನಗೆ. ಇನ್ನು ಮುಂದೆ ಸ್ವಲ್ಪ ನನಗೆ ಇವೆಲ್ಲ ಸಾಮಾನೆಲ್ಲ ಜೋಡಿಸ್ಕೊಳ್ಳೋದಕ್ಕೆ ಒಂದು ವಾರನಾದರೂ ಬೇಕು. ಎಲ್ಲ ಜೋಡಿಸಾದ್ಮೇಲೆ ಮತ್ತೆ ಎಂದಿನಂತೆ ವಿಡಿಯೋಗಳನ್ನ ನಾನು ಕಂಟಿನ್ಯೂ ಮಾಡ್ತೀನಿ. ಚಾನಲ್ಗೆ ಹೊಸದಾಗಿ ಬಂದಿರುವಂಥವರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮೆಲ್ಲರ ಪ್ರೀತಿಯ ಸಪೋರ್ಟ್ ಚಾನಲ್ ಮೇಲೆ ಹೀಗೆ ಇರಲಿ. ಹಾಲು ಕಾಯಿತು ನಮ್ಮ ದೇವರ ಮನೆಯ ನೋಡ್ತಾ ಇದ್ದೀರಾ. ಇಲ್ಲೂ ಕೂಡ ಪೂಜೆ ಎಲ್ಲ ಮುಗಿಸಿದ್ದೀನಿ, ದೀಪಾರಾಧನೆ ಎಲ್ಲ ಆಗಿದೆ,
ಹಾಯ್, ನಮಸ್ಕಾರ. ಖುಷಿಯ ಲೋಕ ಕನ್ನಡ ವ್ಲೋಗ್ಸ್ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸುಸ್ವಾಗತ. ಹೊಸ ಮನೆಯಲ್ಲಿ ಹೊಸ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಇವತ್ತು ಮನೆಗೆ ಬಂದಿರುವಂಥದ್ದು ಹಾಲು ಉಕ್ಸೋ ಶಾಸ್ತ್ರ ಎಲ್ಲ ಮುಗಿಸಿದೆ. ನೋಡ್ತಾ ಇದ್ದೀರಾ ನಮ್ಮ ದೇವ್ರ ಮನೆ. ಒಂದು ಸಿಂಪಲ್ ಪೂಜೆಯೊಂದಿಗೆ ನನ್ನ ಮಾತನ್ನು ಶುರು ಮಾಡ್ತಾ ಇದ್ದೀನಿ. ನೋಡ್ತಾ ಇದ್ದೀರಾ ಅಡುಗೆ ಮನೆಯಲ್ಲಿ ಹಾಲೆಲ್ಲ ಉಕ್ಸಾಗಿದೆ, ಎಲ್ಲ ದುರ್ಗ ಹಾಲೆಲ್ಲ ಉಕ್ಸಾಗಿದೆ. ಇಲ್ಲಿ ನನ್ನ ಮಗಳವಳೆ ಹಾಲು ಉಕ್ಸಿ ಇವಾಗ ಕಾಫಿ ಮಾಡ್ಕೊಳ್ತಾ ಇದ್ದಾಳೆ. ತಿಂಡಿ ಇವಾಗ ತಾನೇ ಮಾಡಿದೆ. ವಿಡಿಯೋ ಸ್ವಲ್ಪ ಕ್ಲಾರಿಟಿ ಇಲ್ಲ, ಆದರೂ ಕೂಡ ನಿಮ್ಮ ಜೊತೆ ಮಾತಾಡೋಣ ಅಂತ ಹೇಳಿ ಬಂದಿದ್ದೀನಿ. ನಮ್ಮ ಮನೆ ಹೇಗಿದೆ ಅಂತ ಹೇಳಿ ನೀವು ನನಗೆ ಕಮೆಂಟಲ್ಲಿ ತಿಳಿಸಿ. ಹೊಸ್ತಿಲ್ ಪೂಜೆ ಹೊಸ್ತಿಲ್ ಪೂಜೆ ಕೂಡ ಆಗಿದೆ, ನೋಡ್ತಾ ಇದ್ದೀರಾ ಹೊಸ್ತಿಲ್ ಪೂಜೆ ಕೂಡ ಆಗಿದೆ. ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಆದರೆ ಇವತ್ತಿನ ವಿಡಿಯೋ ಬಗ್ಗೆ ಮತ್ತು ಪುಟ್ ಪುಟ್ ಕ್ಲಿಪ್ಪಿಂಗ್ಸ್ನ ಕೂಡ ತಗೊಂಡಿರುವಂಥದ್ದನ್ನು ಈ ವಿಡಿಯೋ ಜೊತೆ ಹಾಕ್ತೀನಿ. ಹೇಗೆ ಬಂದಿದೆ ಅಂತ ಹೇಳಿ ನನಗೆ ತಿಳಿಸಿ. ಬನ್ನಿ, ಕಾಫಿ ಆಯ್ತಾ ದುರ್ಗಾ? ಎಷ್ಟೊಂದು ಬೇಡ, ಸ್ವಲ್ಪ ಕೊಡು, ನೀನು ಸ್ವಲ್ಪ ಕೊಡಿ.
ಎಲ್ಲ ಮುಗಿಸಿ ಟಿಫನ್ ಎಲ್ಲ ಮಾಡಿ ಕೂತ್ಕೊಂಡ್ವಿ. ಇನ್ನು ಸಾಮಾನು ಲೋಡ್ ಬರ್ತಾಯಿದೆ ಗಾಡಿ, ಅದು ಬಂದ ಮೇಲೇ ಕೆಲಸ ಅಲ್ವಾ. ಹೊಸ ಮನೆಗಳಿಗೆ ಬಂದಾಗ ಒಂದು ಮನೆಯಿಂದ ಮತ್ತೊಂದು ಮನೆಗೆ ನಾವು ಶಿಫ್ಟಿಂಗ್ ಕಾರ್ಯಕ್ರಮ ಇಟ್ಕೊಳ್ತೀವಿ, ಹಾಲು ಉಕ್ಸೋ ಶಾಸ್ತ್ರ ಇವೆಲ್ಲ ಮಾಡ್ಕೊಳ್ತೀವಿ. ಅದಾದಮೇಲೆ ಇದೇ ನೋಡಿ ಹೆಣ್ಮಕ್ಳಿಗೆ ಕೆಲಸ. ಆ ಜಾಗಕ್ಕೆ ಆ ಸಾಮಾನುಗಳ್ನ ಎಷ್ಟು ದಿನ ಬೇಕಾಗುತ್ತಪ್ಪ ಜೋಡಿಸ್ಲಿಕ್ಕೆ ಅಂತ ಅಂದ್ಕೊಳ್ತೀವಿ. ತುಂಬಾ ಒಂಥರ ರಿಸ್ಕ್ ಅನಿಸುತ್ತೆ. ಏಕೆಂದರೆ ಶಿಫ್ಟಿಂಗ್ ಮಾಡ್ಬೋದು, ಆ ಸಾಮಾನುಗಳಿವೆ ಅಲ್ಲ, ಅವನ್ನೆಲ್ಲ ಜೋಡಿಸ್ಕೋಬೇಕು ಅಂದರೆ ಸಾಕಾಗೋಗುತ್ತೆ ಅಂತ ಅನಿಸುತ್ತೆ. ನಾನು ಟೈಮ್ ಬೇಕು ನನಗೆ, ಒಂದು ವಾರನಾದರೂ ಕೂಡ ಸಮಯ ಬೇಕು. ಪೂಜೆ ಕೂಡ ಒಂದು ಜಪ ಪೂಜೆ ಕೂಡ ಇಟ್ಕೊಂಡಿದ್ದೀನಿ. ಆ ವಿಡಿಯೋನು ಕೂಡ ಮುಂದಿನ ದಿ ವಿಡಿಯೋದಲ್ಲಿ, ಅಂದರೆ ಈ ನೆಕ್ಸ್ಟ್ ವಿಡಿಯೋದಲ್ಲಿ ನಿಮ್ಮ ಮುಂದೆ ಶೇರ್ ಮಾಡ್ಕೊಳ್ತೀನಿ.
ಕೂತ್ಕೊಂಡಿದ್ದೀವಿ. ತಂಗಿ, ಮಗಳು ದುರ್ಗಶ್ರೀ, ನಾನು ಹಂಗೆ ಕೂತ್ಕೊಂಡು ಮಾತಾಡಿಕೊಂಡು ಕೂತಿದ್ದೀವಿ. ಅಷ್ಟೊತ್ತಿಗೆ ಗಾಡಿ ಬಂತು, ಸಾಮಾನ ತೊಗೊಂಡು ಗಾಡಿ ನಮ್ಮ ಮನೆಯವರು ಏರ್ಕೊಂಡು ತೊಗೊಂಡು ಬಂದರು. ಎಲ್ಲನೂ ಒಳಗಡೆ ಎಲ್ಲೆಲ್ಲಿ ಬೇಕು ಅಲ್ಲಿ ಇಟ್ಬಿಟ್ಟು ಅವ್ರ ಪಾಡ್ಗೆ ಅವ್ರು ಹೋದರು. ನಾವು ಪ್ಯಾಕರ್ಸನ್ನು ಮೂಗಿ ಕೊಟ್ಬಿಡ್ತೀವಲ್ವ. ನೋಡ್ತಾ ಇದ್ದೀರಾ, ದೇವ್ರ ಮನೇಲಿ ಪೂಜೆ ಎಲ್ಲ ಆಗಿರೋದು. ತುಳಸಿ ಬೃಂದಾವನ ಒಳಗಡೆ ಇಟ್ಟಿದ್ದೀನಿ ಅಂತ ಅನ್ಕೋಬೇಡಿ. ನಮ್ಮ ಮುಖ್ಯ ದ್ವಾರದ ಮುಂದೆ ಇಟ್ಟರೆ ಗಾಡಿ, ಸೋಫಾ, ಈ ಮಂಚ ಎಲ್ಲ ತೆಗಿಬೇಕಾದ್ರೆ ಗಿಡದ ಮೇಲೆ ಬೀಳುತ್ತೆ ಅಂತ ಹೇಳಿ ನಾನು ಒಳಗಡೆ ಇಟ್ಕೊಂಡಿದ್ದೀನಿ. ಒಂದು ಹಂಗೆ ಎಲ್ಲ ಎಲ್ಲೆಲ್ಲಿ ಜೋ ಇನ್ನೂ ನಾವು ಕ್ಲೀನಾಗಿ ಜೋಡಿಸಿಲ್ಲ, ಸುಮ್ಮನೆ ಇಟ್ಕೊಂಡಿದ್ದೀವಿ. ಈಗ ಇಟ್ಟು ನಮ್ಮ ಮನೆಯವರು, ಮಕ್ಕಳು ಎಲ್ಲರೂ ಕೂಡ ಇಲ್ಲಿ ಇರುವಂಥದ್ದು ಗಮನಿಸ್ತಾ ಇದ್ದೀರಾ. ಸಾಮಗ್ರಿಗಳನ್ನ ಒಂದು ಕಡೆಯಿಂದ ಮತ್ತೊಂದು ಕಡೆ ತಂದಾಗ ಅದನ್ನು ಜೋಡಿಸ್ಕೊಳ್ಳೋವರೆಗೂ ಕೂಡ ಅದು ಕೆಲಸ ಪರಿಪೂರ್ಣ ಅಂತೂ ಖಂಡಿತ ಆಗೋದಿಲ್ಲ. ನೋಡಿ, ಮುಂದೆಯಿಂದ ನಾನು ಹಾಗೆ ಏನು ಇದು ಟಿ ವಿದು ಕೇಬಲ್ಲು ಎಲ್ಲೆಲ್ಲಿ ಬೇಕಲ್ಲಿ ಎಲ್ಲ ಇವೆ. ಅದನ್ನೆಲ್ಲ ಒಂದು ಕಡೆ ಜೋಡಿಸ್ಕೊಂಡು ಆದಮೇಲೆ ಮತ್ತೊಮ್ಮೆ ನೀವು ಕೇಳಿದ್ರೆ hometor ಮಾಡಿ ಹೇಗಿದೆ ಅಂತ ಏನಾದರೂ ನೀವು ಏನಾದರೂ ಕಮೆಂಟ್ಗಳಲ್ಲಿ ಕೇಳಿದ್ರೆ ಖಂಡಿತ ವಿಡಿಯೋ ಮೂಲಕ ಮುಂದಿನ ದಿನದಲ್ಲಿ ವಿಡಿಯೋದಲ್ಲಿ ಶೇರ್ ಮಾಡ್ಕೊಳ್ತೀನಿ ನಿಮ್ಮ ಮುಂದೆ. ಇದು ಬಂದು ತ್ರಿಬಲ್ ಬೆಡ್ರೂಮ್ ಇರುವಂತಹ ಒಂದು ಮನೆ. ಇದು ಮುಖ್ಯ ದ್ವಾರದ ಒಂದು ವಿಶೇಷ ಕ್ಲಿಪ್ಪಿಂಗ್ಸ್ನ ನಿಮ್ಮ ಮುಂದೆ ನಾನು ಇವಾಗ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಹೇಗಿದೆ ಏನು ಅನ್ನೋದನ್ನು ನಿಮ್ಮ ಪ್ರೀತಿಯ ಕಮೆಂಟ್ ನಾನು ನೋಡ್ತೀನಿ. ಚಾನಲ್ಗೆ ಹೊಸದಾಗಿ ಬಂದಿರುವವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಪ್ರೀತಿಯ ಸಪೋರ್ಟ್ ಚಾನಲ್ ಮೇಲೆ ಇರಲಿ. ಮುಂದಿನ ವಿಡಿಯೋದೊಂದಿಗೆ ಬರ್ತೀನಿ. ಎಲ್ರಿಗೂ ಬಾಯ್, ಟೇಕ್ ಕೇರ್.